ಉದ್ದೇಶಿಸಿ ಮಾತನಾಡಿದಂಥ ಇಂಡಿಯಾ ಜನಪ್ರಿಯ ಶಾಸಕರು ಆದಂಥ ಆತ್ಮೀಯರಾದಂಥ ಶ್ರೀ ಯಶವಂತರಾವ್ ಪಾಟೀಲ್ರೇ, ನಾಗಠಾಣದ ಶಾಸಕರಾದಂಥ ಶ್ರೀ ಆತ್ಮೀಯರಾದಂಥ ಶ್ರೀ ವಿಠಲ್ ಕಟಕಧೋಂಡ್ ಅವರೇ, ಸಿಂದಗಿಯ ಶಾಸಕರು ಯುವ ಮುಖಂಡರಾದಂಥ ಶ್ರೀ ಅಶೋಕ್ ಮನಗೂಳಿ ಅವರೇ, ದೇವರಹಿಪ್ಪರಗಿಯ ಕಾಂಗ್ರೆಸ್ ಪಕ್ಷದ ಈ ಬಾರಿಯ 2023ರ ಅಭ್ಯರ್ಥಿಗಳು ಮಾಜಿ ಶಾಸಕರು ಆತ್ಮೀಯರಾದಂಥ ಶ್ರೀ ಶರಣಪ್ಪಣ್ಣ ಸುಣಗಾರ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಸಹೋದರ ಸುನೀಲ್ಗೌಡ ಪಾಟೀಲ್ರೇ, ನಗರದ ಕಾಂಗ್ರೆಸ್ ಪಕ್ಷದ 2023ರ ಅಭ್ಯರ್ಥಿಗಳಂತ ಆತ್ಮೀಯರಾದಂಥ ಶ್ರೀ ಹಮೀದ್ ಮುಷ್ರೀಫ್ ಅವರೇ, ನಮ್ಮ ಮಾಜಿ ಶಾಸಕರಂತ ಡಾಕ್ಟರ್ ಮಕ್ಬೂಲ್ ಬಾಗವಾನ್ ಅವರೇ, ಕಾಂತಾ ನಾಯಕ್ ಅವರೇ, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರೇ ಟಪಾಲ್ ಅವರೇ, ವೇದಿಕೆ ಮೇಲಿದ್ದಂಥ ಎಲ್ಲ DL Chavan ಅವರೇ, ಎಲ್ಲ ಮಲ್ಲಣ್ಣ ಸಾಲಿ ಅವರೇ, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷಗಳೇ, ಹಿರಿಯ ಧುರೀಣರೇ, ಸೇರಿದಂಥ ಎಲ್ಲ ನನ್ನ ಆತ್ಮೀಯ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳೇ, ಪಕ್ಷದ ನಿಷ್ಠಾವಂತ ಎಲ್ಲ ಕಾರ್ಯಕರ್ತ ಸಹೋದರ ಸಹೋದರಿ, ಹಿರಿಯರೇ, ಮಾಧ್ಯಮ ಸ್ನೇಹಿತರೆ, ಇದೀಗ ಎಲ್ಲರೂ ಕೂಡ.